Hi everyone, welcome back to my vlog. Actually last ಮಂತೇ ಈ ವಿಡಿಯೋನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹುಷಾರಿಲ್ದೇ 1 ಮಂತ್ ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ಈ ಪ್ರಾಬ್ಲಮ್ ಮತ್ತೆ ಮತ್ತೆ ಆಗ್ತಾನೇ ಇದೆ. ಹಾಗಾಗಿ ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಅಂತೆಲ್ಲ ನಾನು ಹೇಳೋದಿಲ್ಲ. ಈ ರೀತಿ ಪ್ರಾಬ್ಲಮ್ ಯಾರಿಗೆಲ್ಲ ಆಗ್ತಾ ಇದೆಯೋ ಅವ್ರು ಮಾತ್ರ ಈ ವಿಡಿಯೋನ ನೋಡಿ ಅಂತ ನಾನು ಹೇಳ್ತೀನಿ. ಮೊದಲೆಲ್ಲ ನಾವು ವಿಡಿಯೋನ ಮಾಡಬೇಕಾದ್ರೆ ಸಬ್ಸ್ಕ್ರೈಬ್ಗೆ, ವಾಚ್ ಅವರ್ಸ್ಗೋಸ್ಕರ ತುಂಬಾ ಕಷ್ಟಪಟ್ಟು ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿ ವೀಡಿಯೋಗಳನ್ನ ಮಾಡ್ತಾಯಿದ್ದೋ. ಬಟ್ ಈಗ ಹೇಗಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಬೇರೆ ಚಾನಲ್ಗಳಿಗೆ ಹೋಗಿ ನಾವು ಸಬ್ಸ್ಕ್ರೈಬ್ ಮಾಡಿದ್ದೀವಿ, ನೀವು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕಮೆಂಟ್ ಮಾಡೋದು. ಆ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಈ ಕಡೆಯಿಂದ ಅನ್ಸಬ್ಸ್ಕ್ರೈಬ್ ಮಾಡೋದು. ತುಂಬ ಜನ ಹೊಸ ಯೂಟ್ಯೂಬರ್ಸು ಈ ಹ್ಯಾಬಿಟ್ನ ಮಾಡ್ಕೊಂಡಿದ್ದಾರೆ. ನನಗೊಂದು ಅರ್ಥ ಆಗ್ತಾಯಿಲ್ಲ. ಯೂಟ್ಯೂಬಲ್ಲಿ ಒಂದು ಚಾನಲ್ ಅಂತ ಓಪನ್ ಮಾಡಿದ್ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಯೂಟ್ಯೂಬ್ ಸ್ಟುಡಿಯೋ ಬಗ್ಗೆ ಗೊತ್ತಿರುತ್ತೆ. ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ನೋಡಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ, ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ನೀವು ಈ ರೀತಿ ಮಾಡಿದ್ಮೇಲೆ ಅವರು ಕೂಡ ನಿಮ್ಮ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡೋದಿಲ್ಲ ಅಂತೇಳಿ ನೀವು ಹೇಗೆ ಥಿಂಕ್ ಮಾಡ್ತಾ ಇದ್ದೀರಾ? ಈ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ಲದೇ ನೀವು ಹೇಗೆ ಚಾನಲ್ನ ಓಪನ್ ಮಾಡಿದ್ದೀರಾ, ಹೇಗೆ ವೀಡಿಯೋಸ್ನ ಮಾಡ್ತಾ ಇದ್ದೀರಾ ಅಂತೇಳಿ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇದೇ ಥರ ಏನೋ ಒಂದು ಟ್ರಿಕ್ಸ್ನ ಮಾಡಿ 1000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದ್ರಿ ಅಂತಲೇ ಇಟ್ಕೊಳ್ಳಿ. ಡೈಲಿ 1 ಅವರು 2 ಅವರು ಲೈವ್ ವೀಡಿಯೋಸ್ನ ಮಾಡಿ 4000 ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡಿದ್ರಿ ಅಂತಲೇ ಇಟ್ಕೊಳ್ಳಿ. ಇದಿಷ್ಟು ಮಾಡಿದ್ಮೇಲೆ ನಿಮಗೆ ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬರುತ್ತೆ ಅನ್ನೋದು ಗೊತ್ತಿದೆಯಾ? ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇರೋಂಥವ್ರು ಯಾರೂ ಕೂಡ ಈ ರೀತಿ ಕೆಲಸನ ಮಾಡ್ತಾ ಇಲ್ಲ. ನಿಜವಾಗ್ಲೂ 40,000 50,000 ವ್ಯೂಸ್ ಬರ್ತಾ ಇರೋರು ಪ್ರತಿಯೊಬ್ಬರು ಕೂಡ ಹೊರಗಡೆಯಿಂದ ವ್ಯೂವರ್ಸ್ ನೋಡಿ ಅವ್ರಿಗೆ ವ್ಯೂಸ್ ಬರ್ತಾ ಇರೋದು, ಅದರಿಂದ ಒಳ್ಳೆ ಪೇಮೆಂಟ್ನ ಅವ್ರು ತಗೊಳ್ತಾ ಇರೋದು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಮಾನಿಟೈಸನ್ ಏನೋ ಆನ್ ಮಾಡ್ಕೊಳ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಏನು ಮಹಾ ಪೇಮೆಂಟ್ ಬರುತ್ತೆ? ಒಂದು 10,000 15,000, ಓಕೆ, ಮ್ಯಾಕ್ಸಿಮಮ್ ಒಂದು 20,000 ಪೇಮೆಂಟ್ ತೊಗೊಳ್ಬೋದು. ಬಟ್ ನೆಕ್ಸ್ಟ್ ಮಂತಿಂದ ನಮಗೊಂದು ಒಳ್ಳೆ ಪೇಮೆಂಟ್ ಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ವೀಡಿಯೋಸು ಜೆನ್ಯೂನಾಗಿ ಒಳ್ಳೆ ವ್ಯೂಸ್ ಬರಬೇಕು, ಜನಕ್ಕೆ ಚೆನ್ನಾಗಿ ರೀಚ್ ಆಗಬೇಕು, ಹಾಗೆ ಮಾತ್ರ ನಮಗೆ ಒಳ್ಳೆ ವ್ಯೂಸ್ ಬರೋದಕ್ಕೆ ಸಾಧ್ಯ. ಮೇಯ್ನಾಗಿ ನಾನು ಈ ವಿಷಯನ ನಿಮ್ಮ ಹತ್ರ ಹೇಳಬೇಕು. ನೀವು ಬೇರೆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವರು ನಿಮಗೆ ಸಬ್ಸ್ಕ್ರೈಬ್ ಮಾಡ್ತಾರೋ ಅಥವಾ ಕಮೆಂಟ್ ಏನಾದರೂ ಮಾಡ್ತಾರಲ್ವ, ಅದಾದಮೇಲೆ ನೀವು ಅನ್ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಇದರಿಂದ ನಿಮ್ಗೆ ಏನು ಯೂಸ್ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಬೇರೆ ಯಾವುದೋ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಜಾಸ್ತಿ ಇರೋದ್ರಿಂದ, ಸಬ್ಸ್ಕ್ರೈಬ್ ಜಾಸ್ತಿ ಆಗೋದ್ರಿಂದ ಖಂಡಿತವಾಗ್ಲೂ ನಮ್ಮ ಚಾನಲ್ಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಈಗ ಒಂದು ರೋಡಲ್ಲಿ ಒಂದು 10 ಬರೀ ಬಟ್ಟೆ ಶಾಪೇ ಇದ್ದರೆ ಅವನು ಬಿಸ್ನೆಸ್ ಆಗುತ್ತೆ, ನನಗೆ ಬಿಸ್ನೆಸ್ ಆಗೋದಿಲ್ಲ ಅಂತ ಅನ್ಬೋದು. ಬಟ್ ಯೂಟ್ಯೂಬ್ ಅನ್ನೋದು ಹಾಗಲ್ಲ. ಯೂಟ್ಯೂಬ್ ಅನ್ನೋದು ದೊಡ್ಡ ಸಮುದ್ರ.
ಸಾವಿರಾರು ಚಾನಲ್ಗಳಿದೆ, ಇದರಲ್ಲಿ ಯಾರಿಗೋ ಸಬ್ಸ್ಕ್ರೈಬ್ ಜಾಸ್ತಿ ಆದರೆ, ಯಾರಿಗೋ ವಾಚ್ ಟೈಮ್ ಜಾಸ್ತಿ ಆದರೆ ಖಂಡಿತವಾಗ್ಲೂ ನಮಗೆ ನಮ್ಮ ಚಾನಲ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಬೇರೆಯವ್ರಿಗೆಲ್ರಿಗೂ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಬೆಳಿಬೇಕು ಅನ್ನೋದು ಖಂಡಿತವಾಗ್ಲೂ ಅದು ತುಂಬಾ ದೊಡ್ಡ ತಪ್ಪದು. ನೀವೆಲ್ಲ ಏನೀಗ ಶಾರ್ಟ್ಕಟ್ ಅನ್ನೋದನ್ನ ಹುಡ್ಕೊಂಡಿದ್ದೀರೋ ಅದರಿಂದ ಮಾನಿಟೈಸನ್ನು ನೀವು ಆನ್ ಮಾಡ್ಕೊಳ್ಬೋದು, ಮಾನಿಟೈಸನ್ ಆನ್ ಮಾಡ್ಕೊಳ್ಬೋದು ಹೊರತು ಖಂಡಿತವಾಗ್ಲೂ ಒಂದು ಒಳ್ಳೆ ಪೇಮೆಂಟ್ ಬರೋದಕ್ಕೆ ಸಾಧ್ಯ ಇಲ್ಲ. ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟು ಒಂದು ವಿಡಿಯೋನ ಮಾಡಿ ನಮಗೊಂದು ಒಳ್ಳೆ ಪೇಮೆಂಟ್ ಬರ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು ಅಷ್ಟೇ. ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋಸ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಥರ ಸಣ್ಣ ಸಣ್ಣ ತಪ್ಪನ್ನ ಮಾಡಿಕೊಂಡು ನಮ್ಮ ಚಾನಲ್ಗೆ ನಾವೇ ಪ್ರಾಬ್ಲಮ್ ಮಾಡ್ಕೊಳ್ಳೋದನ್ನ ಬಿಟ್ಟು ಆದಷ್ಟು ಒಳ್ಳೆ ರೀತಿಯಲ್ಲಿ ವಿಡಿಯೋನ ಮಾಡಿ. ನಿಜವಾಗ್ಲೂ ನಿಮಗೆ ನಿಮ್ಮ ಚಾನಲ್ ಬೆಳಿಬೇಕು ಅಂದರೆ, ಬೇರೆಯವ್ರಿಗೆ ಒಳ್ಳೆ ಮನಸ್ಸಿಂದ ಹೆಲ್ಪ್ ಮಾಡಬೇಕು ಅನ್ನೋದಿದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ್ದೊಂದು 3 ಅವರ್ಸ್ ಒಳಗಡೆ ಅವರ ವೀಡಿಯೋಸ್ನ ನೋಡಿ ಅವ್ರು ಒಂದು ಒಳ್ಳೆ ಕಮೆಂಟ್ಸ್ ಮಾಡಿ. ಅವ್ರಿಗೂ ಕೂಡ ನಿಮ್ಮ ಚಾನಲ್ ಇಷ್ಟ ಆದರೆ ಬಂದು ನಿಮ್ಮ ವೀಡಿಯೋಸ್ನ ನೋಡ್ತಾರೆ, ನಿಮ್ಗೆ ಒಳ್ಳೆ ಕಮೆಂಟ್ ಮಾಡ್ತಾರೆ. ಇಲ್ವಾ ನಿಮ್ಗೆ ಇಷ್ಟ ಇಲ್ವಾ, ದಯವಿಟ್ಟು ಯಾವುದೇ ಚಾನಲ್ಗೆ ಹೋಗಿ ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು, ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡೋದು, ದಯವಿಟ್ಟು ಈ ಕೆಲಸನ ಮಾಡಬೇಡಿ. ಇದು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಮಾಡ್ಕೋತಾ ಇದ್ದೀರಾ. ನಿಮ್ಗೆ ಅನಿಸ್ತಾ ಇರ್ಬೋದು ನಾನು ತುಂಬ ಬೇಗ ವಾಚ್ ಟೈಮ್ನ ಕವರ್ ಮಾಡ್ತಾ ಇದ್ದೀನಿ, ತುಂಬ ಬೇಗ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ ಅಂತ. ಇದೆಲ್ಲನೂ ಕೂಡ ಜಸ್ಟ್ ಒಂದು ಮಾನಿಟೈಸನ್ ಆಗೋವರೆಗೂ ಅಷ್ಟೇನೆ. ಮಾನಿಟೈಸನ್ ಆಗಿ ಒಂದು ಪೇಮೆಂಟ್ ಬಂತು ಅಂದರೆ ಆಮೇಲೆ ನಿಮಗೆ ಒಂದು ಒಳ್ಳೆ ಪೇಮೆಂಟ್ ಬೇಕು ಅಂದರೆ ನಿಮಗೆ ಜೆನ್ಯೂನ್ ಆಗಿ ವ್ಯೂಸ್ ಬರಲೇಬೇಕು. ಹಾಗಾಗಿ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡಿ.